ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ನಿಫ್ಟಿ ಸೆನ್ಸೆಕ್ಸ್ expiry, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, because of tariff ಮಾರ್ಕೆಟ್ನಲ್ಲೂ ನೋಡಿದಿರಿ ಸರ್, ದೊಡ್ಡ ಭೂಕಂಪ ಆಗಿದೆ. ಸೊ ನೋಡ್ಕೋಬಹುದು, around Nifty fifty around thousand points gap down ಆಗಿತ್ತು. So end of the day market close ಆಗಿದ್ದು ಮೂರುವರೆ ಪರ್ಸೆಂಟ್ ಆಸ್ಪಾಸ್ ನೆಗೆಟಿವ್ ಆಗಿ ಕ್ಲೋಸ್ ಕ್ಲೋಸ್ ಆಗಿದೆ. ಎಲ್ಲಾ ಇಂಡೆಕ್ಸ್ಗಳು ನೋಡ್ಕೋಬಹುದು. ಓಕೆ, ಓಪನಿಂಗ್ ಆದ ಮೇಲೆ ಸಡನ್ಲಿ ರಿಕವರಿ ಆಗಿ ಆಗಿ ಸ್ವಲ್ಪ ಕೆಲವೊಂದು ಲೈಕ್ ಲೈಕ್ ಮಾರ್ಜಿನ್ ಆಫ್ ಏನದ ಸರ್, ಗ್ಯಾಪ್ ಡೌನ್ ಅನ್ನ ಕಮ್ಮಿ ಮಾಡ್ಕೊಂಡಿವೆ. ಸೊ ಇವನ್ ಸೆನ್ಸೆಕ್ಸ್ ಆಗಲಿ, ಫಿನ್ ನಿಫ್ಟಿ ಆಗಲಿ, ಎಲ್ಲ ಎಲ್ಲ ಸ್ಟಾಕ್ಗಳು ಕೂಡ ಅದೇ ರೀತಿ ಕ್ರಿಯೇಷನ್ ಮಾಡ್ಕೊಂಡಿದೆ. So let us start with Nifty. ಇಲ್ಲಿ ಯಾವುದೇ ರೀತಿ ಇಲ್ಲಿ ಇಲ್ಲಿ ಲಾಜಿಕಲ್ ಥಿಂಕ್ ಮಾಡ್ಬೋದು. Market was pure and pure heavy volatile ಆಗಿತ್ತು. ಅಂಡ್ ವಿಕ್ಸ್ ಸಾಮಾನ್ಯ ಎಲ್ಲ, ರಿಪೀಟ್ you, ಅರವತ್ತೈದು ಪರ್ಸೆಂಟೇಜ್ ಶಾರ್ಟ್ ಅಪ್ ಆಗಿದೆ. ಇನ್ ಕೇಸ್ ನಾಳೆ ಓಕೆ ವಿಕ್ಸ್ ಡೌನ್ ಆದ್ರೆ ಪ್ರಾಬ್ಲಮ್ ಫೇಸ್ ಮಾಡೋರು ಯಾರು? Option buyers. So be ready with this one in case ಇದಾದ್ರೆ. So in case ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಇರೋದು R B I interest rate decision, R B I monetary policy ಕೂಡ ಬರ್ತಾ ಇದೆ ಒಂಬತ್ತನೇ ತಾರೀಕಿಗೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಈ ಎಕ್ಸ್ಪೆಕ್ಟೇಷನ್ ಆಲ್ರೆಡಿ ಬಿಲ್ಟ್ ಅಪ್ ಆಗಿದೆ. ಓಕೆ, let us see ಈ ಏಪ್ರಿಲ್ ಒಂಬತ್ತಕ್ಕೆ ಏನಾಗತ್ತೆ ಅಂದ್ರೆ, ಆಬ್ವಿಯಸ್ಲಿ ಏಪ್ರಿಲ್ ಒಂಬತ್ತಕ್ಕೆ ಎಲ್ಲರದ್ದು ಎಕ್ಸ್ಪೆಕ್ಟೇಷನ್ ಇದೆ. ಆರ್ ಬಿ ಐ ಕೂಡ interest like M P C meeting ಒಳಗಡೆ ಒಂದು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಸ್ ನ ಕಮ್ಮಿ ಮಾಡೋದು, ರಿಪೋ ರೇಟ್ ನ ಕಮ್ಮಿ ಮಾಡ್ಕೊಂಡ್ರೆ then only it will be effective very well ಅಂತೇಳಿ. So let us see whether it will work or not. So ಇದು ಒಂದಿದೆ. ಸೊ ಆಫ್ಟರ್ ನ್ಯೂಸ್ ಆಬ್ವಿಯಸ್ಲಿ ನೀವು ನೋಡಿದ್ರಿ most of time V I X cool off ಆಗುತ್ತೆ. ವಿಕ್ಸ್ ಕೂಲ್ ಆಫ್ ಆದ್ರೆ ಆಪ್ಷನ್ಸ್ ಡಿಕೆ ಆಗುತ್ತೆ. ಇವಾಗ ನೀವು ನೋಡಿರ್ಬೋದಲ್ಲ, ನಿಫ್ಟಿ ಒಳಗೆ ನೀವು ಆಪ್ಷನ್ ಚೈನ್ ಹೋಗಿ ತೋರಿಸ್ತೀನಿ. ಆಪ್ಷನ್ ಚೈನ್ ಬಗ್ಗೆ ಇವತ್ತೇನು ಶೂಟ್ ಅಪ್ ಆಗಿದೆ ಅಲ್ಲ, ಇವನ್ ಕೆಲವೊಂದು ಆಪ್ಷನ್ಗಳು ಕಾಲ್ಗಳು ಡಿಕೇನೇ ಆಗಿಲ್ಲ. ದೂರ ದೂರ ಹೋದ್ರು ಕೂಡ ನೋಡ್ಕೊಳ್ಳಿ, ಟ್ವೆಂಟಿ ತ್ರೀ ತೌಸಂಡ್ ಇಪ್ಪತ್ನಾಲ್ಕು ರೂಪಾಯಿ ಇನ್ನೂ ಹೋಲ್ಡ್ ಮಾಡಿದೆ, ಇಷ್ಟೊಂದು ಫಾಲ್ ಆದ್ರೂ ಕೂಡ. ಸೊ ಲುಕ್ ಅಟ್ here, ಇವೆಲ್ಲ ಆಪ್ಷನ್ಸ್ಗಳು ನಿಫ್ಟಿ ಪುಟ್ ಆಪ್ಷನ್ಸ್ಗಳು ಎರಡೆರಡು ಸಾವಿರ ಮೂರ್ ಮೂರು ಸಾವಿರ point percentage, C percentage jump ಆಗಿವೆ. ಸೊ ಲಾಜಿಕಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡ, ಇನ್ ಕೇಸ್ ವಿಕ್ಸ್ ಡೌನ್ ಆದ್ರೆ ಆಪ್ಷನ್ಸ್ ಪ್ರೀಮಿಯಂ ಕಾಲ್ದಾಗ್ಲಿ ಪುಟ್ದಾಗ್ಲಿ ಎರಡರದ್ದು ಡೌನ್ ಆಗುತ್ತೆ, ಮಾರ್ಕೆಟ್ ಯಾವುದೇ ಡೈರೆಕ್ಷನ್ ಇದ್ರೂ ಕೂಡ. So concentrate on India V I X. Okay, ಈ ತಾರೀಫ್ ವಾರ್ ಬಗ್ಗೆ ಒಂದು ನಾನು ಏನ್ ಮಾಡಿದೀನಪ್ಪ ಅಂದ್ರೆ ಒಂದು ಇಂಪಾರ್ಟೆಂಟ್ ಓಕೆ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದೀನಿ. ಈ ಡಾಕ್ಯುಮೆಂಟ್ ನಿಮಗೆ ಫ್ರೀ ಆಗಿ ಇಟ್ಕೊಂಡಿರ್ತೀನಿ, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಓಕೆ, ಅದರಿಂದ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ತೀವಿ. ಸೊ ಈ ತಾರೀಫ್ ವಾರ್ ಮಾಡುವಾಗ ಯಾವ ಸ್ಟಾಕ್ಸ್ಗಳು ಇಫೆಕ್ಟ್ ಆಗತ್ತೆ, ಯಾವ ಸೆಕ್ಟರ್ಗಳು ಇಫೆಕ್ಟ್ ಆಗತ್ತೆ ಅಂತ ಹಾಕಿದೀನಿ, ಯಾವ ಸೆಕ್ಟರ್ಗಳಿಗೆ ಜಾಸ್ತಿ ಇಫೆಕ್ಟ್ ಆಗೋದಿಲ್ಲ ಅಂತ ಕೂಡ ಹಾಕಿದೀನಿ. Look at here, first of all first F M C G, okay, which are mostly mostly local dominated ಇರುತ್ತೆ, ಅಂದ್ರೆ ಜಾಸ್ತಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಇರೋದಿಲ್ಲ. ಸೊ ಅವುಗಳಿಗೆ ನಮಗೆ ಜಾಸ್ತಿ ಇಫೆಕ್ಟ್ ಆಗೋದಿಲ್ಲ. ಸೊ ಅದ್ರೊಳಗಡೆ ಮೇನ್ಲಿ ಬರ್ತವೆ H U L, okay, Nestle India, I T C Limited. Though ಇವೆಲ್ಲ ಮಾರ್ಕೆಟ್ ನಲ್ಲಿ ಸ್ವಲ್ಪ ಈಗ ಇಫೆಕ್ಟ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಬಟ್ ಓವರ್ ಆಲ್ ರನ್ನಿಂಗ್ ಒಳಗಡೆ ಈ ಸ್ಟಾಕ್ಗಳು ಜಾಸ್ತಿ ಇಫೆಕ್ಟ್ ಫೇಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ಈ ಕೆಲವೊಂದು ಸ್ಟಾಕ್ಗಳು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡಿದೆ. Because ದೇಸಿ ಡಿಮಾಂಡ್ ಜಾಸ್ತಿ ಇದೆ, ಡೊಮೆಸ್ಟಿಕ್ ಡಿಮಾಂಡ್ ಜಾಸ್ತಿ ಇದೆ, they are not exported. Okay, exported ಜಾಸ್ತಿ ಇರಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಟ್ರಂಪ್ ಟಾರಿಫ್ ವಾರ್ ಇಂದ ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ನಾವು ಫೇಸ್ ಮಾಡೋದಿಲ್ಲ. So let us see pharmaceuticals. Pharmaceuticals ಕೂಡ ಕೆಲವೊಂದು, ಓಕೆ, ಲೈಕ್ ಡಿವಿಸ್ ಲ್ಯಾಬ್ ಆಗಲಿ, ಸಿಪ್ಲಾ ಆಗಲಿ, ಟೊರೆಂಟ್ ಫಾರ್ಮಾ ಆಗಲಿ, ಸೊ ಇವು ಕೂಡ ಕೆಲವೊಂದು ಎಕ್ಸ್ಪೋರ್ಟೆಡ್ ಓರಿಯೆಂಟೆಡ್ ಫಾರ್ಮಾಸ್ಟಿಕಲ್ ಸ್ಟಾಕ್ಗಳೇ. ಸೊ ಯಾವ ಜಾಸ್ತಿ ಡೊಮೆಸ್ಟಿಕಲ್ಲಿ ಓಕೆ ಅವಲಂಬಿತ ಆಗಿದಲ್ಲ ಅವನ್ನ ಜಾಸ್ತಿ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತೀರಿ ಹೋಲ್ಡ್ ಮಾಡ್ಲಿಕ್ಕೆ. ಎಕ್ಸಾಂಪಲ್ ಥಿಂಕ್, ನಾವು ಎನ್ ಟಿ ಪಿ ಸಿ ಆಗಲಿ, ಅದಾನಿ ಗ್ರಿಡ್ ಎನರ್ಜಿ ಆಗಲಿ, ಪವರ್ ಗ್ರಿಡ್ ಆಗಲಿ, ಏನಾದ್ರೂ ಇವನ್ನ ನಾವು ಯು ಎಸ್ ಎ ನಾವು ಓಕೆ ನಾನು ಎನರ್ಜಿ ಮಾರ್ತಿದ್ದೀರ ಅಂತ ಹೇಳಲಿಕ್ಕೆ ಬರುತ್ತಾ? ನೋ. ಎಲ್ಲಿಂದ ನಾನು ಎಲೆಕ್ಟ್ರಿಸಿಟಿ ನಾನು ಓಕೆ ಬೋರ್ಡ್ ನಲ್ಲಿ ತುಂಬಿಸ್ಬಿಟ್ಟು ಯು ಎಸ್ ಕಳಿಸ್ತೀನಿ ಅಂದ್ರೆ ಆಗತ್ತಾ? ನೋ. ಈ ಸ್ಟಾಕ್ಗಳು ಓನ್ಲಿ ಕೆಲವೊಂದು ಅದರ್ ಸ್ಟಾಕ್ಸ್ಗಳು ಬಿದ್ದಿರೋದಕ್ಕೋಸ್ಕರ ಇವು ಬಿದ್ದಿರ್ತವೆ, but these are the opportunity where you can invest in. So so ಯಾವ ಇಫೆಕ್ಟ್ ಆಗೋದಿಲ್ಲ ಅನ್ನೋದು ಲಾಜಿಕಲ್ ಥಿಂಕ್ ಮಾಡಿದ್ರೆ these are the stocks, these are the sectors where you can logical think. So ಅದಾದ್ಮೇಲೆ ಇವನ್ ಓಕೆ ಲೈಕ್ ನಮ್ಮ ಪಿ ಎಸ್ ಸಿ ಕಂಪನಿಗಳು, ಓಕೆ, ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸ್ ಆಗಲಿ, ಲೈಕ್ ಬಿ ಎಲ್ ಆಗಲಿ, ಎಚ್ ಎಲ್ ಆಗಲಿ, ಬಿ ಡಿ ಎಲ್ ಆಗಲಿ, ನಾವು ಓಕೆ ಎಚ್ ಎಲ್ ಸ್ಟಾಕ್ ನೋಡ್ಕೊಳ್ಳಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಯಾರಿಗೋಸ್ಕರ ಮಾಡ್ತಾರೆ ಸರ್ ಅವ್ರು ವಿಮಾನ ಅಥವಾ ಎನಿ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಫಾರ್ ಭಾರತ ದೇಶಕ್ಕೋಸ್ಕರ. ಭಾರತ ದೇಶಕ್ಕೆ ಅಂದ್ರೆ ಭಾರತ ಗೌರ್ಮೆಂಟ್ ಏನ್ ಮಾಡುತ್ತೆ, ಅದಕ್ಕೆ ಪೇಮೆಂಟ್ ಕೊಡುತ್ತೆ, ಡೊಮೆಸ್ಟಿಕಲ್ ಡಿಮಾಂಡ್ಸ್ ಇರುತ್ತೆ, ಇಂಥ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ. ಅಂಡ್ ಟೆಲ್ ಮಿ, ಟೆಲಿಕಾಮ್ ನಾವೇನ್ ಎಕ್ಸ್ಪೋರ್ಟ್ ಮಾಡ್ತೀವಿ? ಇಲ್ವಲ್ಲ. ರಿಲಯನ್ಸ್ ಜಿಯೋ ಆಗಲಿ, ಭಾರತಿ ಆಗಲಿ, it's only because of market ಭೂಕಂಪಕ್ಕೋಸ್ಕರ ಇವು ಸ್ವಲ್ಪ ಕೂಡ ನಮ್ಮ ಮನೆ ಪಕ್ಕದಲ್ಲಿ ಬೀಳೋದಿಲ್ಲಪ್ಪ ಅಂತ ಅಳ್ಲಿಕ್ಕೆ ಬರಲ್ಲ ಸರ್. ಓಕೆ, ನಮ್ಮ ಮನೆ ಅಲ್ಲಾಡಿದ್ರೆ ಪಕ್ಕದ ಮನೆನೂ ಅಲ್ಲಾಡುತ್ತೆ. ಸೊ ಅದಕ್ಕೋಸ್ಕರ ಇವನ್ ಕೆಲವೊಂದು ಸ್ಟಾಕ್ ಬಿದ್ದಿರುತ್ತೆ. And look at here, domestical demand like so Hindustan Zinc, Titan ಆಗಲಿ, ಎನ್ ಎಂ ಡಿ ಸಿ ಅಂತ ಆಗಲಿ, ಸ್ಟಾಕ್ಗಳಿಗೆ ಯಾವುದೇ ರೀತಿ ಇಫೆಕ್ಟ್ಗಳು ಜಾಸ್ತಿ ಆಗೋದಿಲ್ಲ. ಇವು ರಕ್ಷಣಾತ್ಮಕ ವಲಯದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ವೇರಾಸ್ ಈಗ ಲಾಜಿಕಲಿ ಸಾರಾಂಶ ಒಳಗೆ ಬಂದ್ರ ಇವೆಲ್ಲ ಸ್ಟಾಕ್ಗಳು ನಿಮಗೆ ಹೆಲ್ಪ್ ಆಗತ್ತೆ. Which are those? F M C G, pharmaceutical, electrical, okay electric ಅಂದ್ರೆ power sector, okay and P S C ಕಂಪನಿಗಳಾಗಲಿ, telecom ಆಗಲಿ, ಚಿನ್ನ ಅಥವಾ ಗೋಲ್ಡ್ ಅಥವಾ ಟೈಟನ್ ಆಗಲಿ, ನೀವು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಫಾರ್ ಇನ್ವೆಸ್ಟಿಂಗ್. Which are ಬಹಳ ಬಹಳ ದೊಡ್ಡ ಇಫೆಕ್ಟ್ ಆಗುವ ಕಂಪನಿಗಳು, ಸೆಕ್ಟರ್ಗಳು ಯಾವ್ಯಾವಿದೆ. ಸೊ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತರೊಳಗೆ ಕೂಡ ಇದೇ ರೀತಿ ಆಗಿತ್ತು, ಅದನ್ನೇ ನಾನು ಡೇಟಾ ತಗೊಂಡಿದ್ದೀನಿ. So look at here, I T ಕಂಪನಿಗಳು ಡೆಫಿನೆಟ್ಲಿ ನೀವು ನೋಡ್ಕೊಂಡಿರ್ಬೋದು, ಇನ್ಫೋಸಿಸ್ ಆಗಲಿ, ವಿಪ್ರೋದಾಗಲಿ, A D R already you New York market stock exchange ಒಳಗೆ ಲಿಸ್ಟೆಡ್ ಇದೆ. ಅಂಡ್ ಡೆಫಿನೆಟ್ಲಿ ಏನಾಗುತ್ತೆ, ಇಫೆಕ್ಟ್ ಆಗೇ ಆಗತ್ತೆ.
ರೈಟ್? ಅದಕ್ಕೋಸ್ಕರ ಇವನ್ I T ಸರ್ವಿಸ್ಗಳು ಮೇನ್ಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್. ಏನು ಹೆಚ್ಚು ಕಡಿಮೆ ಆದ್ರೂ ಕೂಡ, okay, these are heavily affected. So ಇವನ್ನ ಅವಾಯ್ಡ್ ಮಾಡ್ತೀರಿ this kind of a tariff war ಒಳಗಡೆ. ಆಟೋಮೊಬೈಲ್ಸ್ ಕೂಡ ಇವನ್ ನೋಡ್ಕೊಳ್ಳಿ ಸರ್, ನಾವು ಟಾಟಾ ಮೋಟರ್ಸ್ ನೋಡಿದ್ವಲ್ಲ, ಸಿಕ್ಕಾಪಟ್ಟೆ ಬಿದ್ದಿತ್ತು ಇವತ್ತು. ಜಾಗ್ವರ್ ಆಗಲಿ, ಲ್ಯಾಂಡ್ ರೋವರ್ ಆಗಲಿ, ಎಲ್ಲಿ ಮಾರ್ತೀವಿ sir? Jaguar Land Rover costly ಎಷ್ಟಿರುತ್ತೆ ಅಂದ್ರೆ ನಮ್ಮ ದೇಶದವ್ರು ನಾವೇ ತಗೊಳ್ಳೋದಿಲ್ಲ, ಹೊರಗಡೆ ಮಾರಬೇಕು. So they are very much costly. Bosch India ಆಗಲಿ, ಓಕೆ, ಆಟೋ ಸೆಕ್ಟರ್ಗಳು ಇಮಿಡಿಯೇಟ್ಲಿ ಇಫೆಕ್ಟ್ ಆಗೇ ಆಗುತ್ತೆ ಅಂಡ್ ಅವು ನೆಗೆಟಿವ್ ಆಗುತ್ತೆ ಅಥವಾ ಹೆಚ್ಚು ಕಮ್ಮಿ ಆಗ್ಬೋದು. So when textile and readymade ಗಾರ್ಮೆಂಟ್ಸ್ಗಳು ಕೂಡ, ರೇಮಂಡ್ ಆಗಲಿ, ಅರವಿಂದ್ ಲಿಮಿಟೆಡ್ ಆಗಲಿ, ವೆಲ್ಸ್ಪನ್ ಇಂಡಿಯಾ ಆಗಲಿ, okay, so go and check ಇವೆಲ್ಲೂ ಕೂಡ. ಅವನ್ ಕೆಲವೊಂದು ನಾನು ಹೇಳಿದೆ ಮೊದಲೇ, ಕೆಲವೊಂದು ಓಕೆ ಔಷಧಿ ಕಂಪನಿಗಳಲ್ಲ, ಸನ್ಫಾರ್ಮ್ ಆಗಲಿ, ಲುಪಿನ್ ಆಗಲಿ, ಔರೋಫಾರ್ಮ್ ಆಗಲಿ, ನೀವು ಕೆಲವೊಂದು ಇವನ್ ನ್ಯೂಸ್ ಅಲ್ಲಿ ನೋಡಿರ್ಬೋದು. ಓಕೆ, ಏನ್ ಮಾಡಿರ್ತಾರೆ ಅಂದ್ರೆ U S F D A, okay, ಕೆಲವೊಂದು ಸ್ಟಾಕ್ ಲೈಕ್ ಕೆಲವೊಂದು ಫಾರ್ಮಸ್ಯೂಟಿಕಲ್ಸ್ ನ ಬ್ಯಾನ್ ಮಾಡಿರುತ್ತೆ ಅಥವಾ ರಿಸರ್ಚ್ ನಡೀತಾ ಇರುತ್ತೆ, ಹಲಲ್ ಫೆಸಿಲಿಟಿ ಚೆಕ್ ಮಾಡ್ತಾ ಇರುತ್ತೆ. ಸೊ ಆವಾಗ ಮಾರ್ಕೆಟ್ ಸುಮ್ಮನೆ ಇರುತ್ತೆ. ಓಕೆ, ಇನ್ ಕೇಸ್ ಯಾವ್ದೊಂದು ಅಗ್ರಿಮೆಂಟ್ ಅಥವಾ ಏನಾದ್ರೂ ಅವರಿಗೆ ಯಾವ್ದೋ ಒಂದು ಫಾರ್ಮಸ್ಯೂಟಿಕಲ್ ನಲ್ಲಿ ಪರ್ಮಿಷನ್ ಕೊಟ್ಬಿಟ್ರೆ ಈ ಎಲ್ಲ ಸ್ಟಾಕ್ಗಳು ಮೊಮೆಂಟಮ್ ಆಗ್ತಾ ಇರುತ್ತಲ್ಲ. ಸೊ ಈ ಕೆಲವು ಸ್ಟಾಕ್ಗಳಿವೆ, ಅವನ್ನ ಅಬ್ಸರ್ವೇಷನ್ ಮಾಡ್ಕೊಳ್ತೀರಿ. ಸೊ ಆಬ್ವಿಯಸ್ಲಿ ಇವು ಕೂಡ ಇಫೆಕ್ಟ್ ಆಗುತ್ತೆ. ವೇರಾಸ್ ಮೆಟಲ್ ಸೆಕ್ಟರ್ಗಳು ಯೂಶಲಿ ಟಾಟಾ ಸ್ಟೀಲ್ ಆಗಲಿ, ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಆಗಲಿ, ಹಿಂಡಾಲ್ಕೋ ಆಗಲಿ, ಈ ಟಾರಿಫ್ ವಾರ್ ಒಳಗಡೆ, China U S tariff war ಒಳಗಡೆ ಇಫೆಕ್ಟ್ ಫೇಸ್ ಮಾಡೇ ಮಾಡ್ತವೆ. ಸೊ ಇಫೆಕ್ಟ್ ಆಗುವ ಕ್ಷೇತ್ರಗಳು ಯಾವಿದೆ? I T, automobile, textile, okay, pharmaceutical ಕೆಲವೊಂದು ಅಂಡ್ ಮೆಟಲ್ ಸೆಕ್ಟರ್. ಓಕೆ, ಯಾವ ಇಫೆಕ್ಟ್ ಆಗುತ್ತೆ, ಯಾವ ಇಫೆಕ್ಟ್ ಆಗೋದಿಲ್ಲ ಅನ್ನೋದು ಕೂಡ ನಿಮ್ ಕಣ್ಮುಂದೆ ಇಟ್ಟಿದ್ದೀನಿ. ಸೊ ಯಾವ ರಕ್ಷಣಾತ್ಮಕ ಇದಾವೆ ಅವನ್ನ ನೀವು ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. So this is a brief summary of where to invest, where not to invest ಅನ್ನೋ ಪಾಯಿಂಟ್ಗಳನ್ನ ಯಾರಿಗೂ ಕ್ವೆಶನ್ ಇದ್ರೆ ಅದು ಇಲ್ಲಿ ನಾನು ಕ್ಲಾರಿಫೈ ಮಾಡಿದ್ದೀನಿ. Okay, so let us see technical thing, how we can trade tomorrow. So first of all, first day angle switch ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಎಲ್ಲಾ ಸ್ಟಾಕ್ಗಳು, ಸ್ಪೆಷಲಿ ಎಲ್ಲ ಇಂಡೆಕ್ಸ್ಗಳು ಬಿದ್ದು ಕೂಡಲೇ ಎಲ್ಲವೂ ರಿಕವರಿ ಆಗಿದೆ. ಅಂಡ್ ಇದನ್ನ ಶಾರ್ಟ್ ಕವರಿಂಗ್ ಕೂಡ ಅಂತ ಕರಿಬಹುದು, because cell ಮಾಡಿದವನು, ಓಕೆ, ಇಪ್ಪತ್ತ್ ಮೂರು ಸಾವಿರ ಯಾರಾದ್ರೂ ಸೆಲ್ ಮಾಡಿದವನು ಇಪ್ಪತ್ತೆರಡು ಸಾವಿರ ಒಂದು ಕೋ ಒಂದು ಸಾವಿರ ಕೋಟ್ ಸಾರಿ ಒಂದು ಸಾವಿರ ಪಾಯಿಂಟ್ ನ ಅಟ್ಲೀಸ್ಟ್ ಪ್ರಾಫಿಟ್ ಬುಕ್ ಮಾಡಲ್ವಾ? ಸೊ ಅದಕ್ಕೋಸ್ಕರ ಕೆಲವೊಂದು ಪಾಯಿಂಟ್ಗಳು ಮೇಲ್ಗಡೆ ಬಂದಿರಬಹುದು ಅನ್ನುವ ಅನಿಸಿಕೆ ಇದೆ. ಮೇಜರ್ ಲೆವೆಲ್ ಸಪೋರ್ಟ್ ಅಥವಾ ಈ ಮೇಜರ್ ಲೆವೆಲ್ ಸಪೋರ್ಟ್ ಈಗ ಕಾಣ್ತಾ ಇರೋದು twenty two thousand level. Okay, ಇವತ್ತಿನ ಟಾಪ್ನೇ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೋತೀನಿ. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಇರೋದು twenty two three hundred level. ಎರಡು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಕೊಂಡ್ಮೇಲೆ ನಮ್ಗೆ ಗೊತ್ತಾಗೋದು ಡೇ ಆಂಗಲ್ ಅಲ್ಲಿ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡ್ಕೊಳ್ಳಿ. ಎರಡೂ ಮೂವಿಂಗ್ ಎವರೇಜ್ ನ ಮಾರ್ಕೆಟ್ ಕಿತ್ಕೊಂಡು ಈ ರೀತಿ ಬಿದ್ದಿದೆ. ಓಕೆ, ಸೊ ಇದನ್ನ ಮೂವಿಂಗ್ ಎವರೇಜ್ ಬಿಟ್ಬಿಡಿ, ಮೂವಿಂಗ್ ಎವರೇಜ್ ಇನ್ನು ದೂರ ಹೋದ್ವು ಒಂದೇ ಸಲಕ್ಕೆ. ಸೊ ಇದನ್ನ ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರೆ ನನ್ಗೆ ಗೊತ್ತಾಗೋದೇನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಇಮಿಡಿಯೇಟ್ ಟು ಇಮಿಡಿಯೇಟ್ We have a rejection at twenty two three hundred and thirty level. Market ನಲ್ಲಿ ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಕೊಟ್ಬಿಟ್ಟು ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ಬಿಟ್ಟು ಹೈಯರ್ ಲೋ ಮಾಡಿದ್ರೆ ಈ ವ್ಯಾಕ್ಯೂಮ್ ಮಾರ್ಕೆಟ್ ಫಿಲ್ ಅಪ್ ಮಾಡ್ಲಿಕ್ಕೆ twenty two five hundred or six hundred level ಗಳನ್ನ ಫಾಲೋ ಮಾಡಬಹುದು. Why not? Correct. So ಇಲ್ಲ ಮಾರ್ಕೆಟ್ ಈ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ ಅರೌಂಡ್ ನೂ ಒಂದು ನೂರ ಇಪ್ಪತ್ತು ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟ ಮೇಲೆ. ಸೊ ಇವಾಗ ಈ zone already okay support zone ಆಗಿದ್ದು ಬ್ರೇಕ್ ಡೌನ್ ಅಂದ್ರೆ ಸೆಲ್ಲಿಂಗ್ ಝೋನ್ ತರ ಕೆಲಸ ಮಾಡ್ತಾ ಇದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೋತಾನೆ. Go for twenty one nine seventy two level. So market ನಲ್ಲಿ ಆಬ್ವಿಯಸ್ಲಿ ಇನ್ನು Trump war like tariff war ನಡೀತಾ ಇದೆ. ಹ್ಯೂಜ್ ಗ್ಯಾಪ್ ಡೌನ್ ಮತ್ತೆ ಆಯ್ತು ಅಂತ logically twenty one eight hundred level ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಆವಾಗ ಸರ್ ಮತ್ತೆ ಜಾತ್ರೆ ಶುರು, ಲೋವರ್ ಹೈ ಆಗ್ತಾ ಇದ್ರೆ you can think about next targets like twenty one five hundred psychological number. So ಅದನ್ನ ಕೂಡ ಮಾರ್ಕ್ ಮಾಡಿ ಇಟ್ಕೋಣ, that is important level. Okay, ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, ಏನೋ ರಿಲೀಫ್ ಸಿಕ್ಕಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. Like exactly twenty two six hundred ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗ್ಬೋದು, ಒಂದು ಈ ರೀತಿ ಹ್ಯೂಜ್ ಅಪ್ಸೈಡ್ ಹೋದಾಗ ಮಾರ್ಕೆಟ್ ಒಂದು ಸ್ವಲ್ಪ ತಿಳಿ ಆಗ್ಬೋದು ಅಥವಾ ಸ್ಲೋ ಮೊಮೆಂಟಮ್ ಆಗ್ಬೋದು, ಇಲ್ಲಿ ಗ್ಯಾಪ್ ಫಿಲ್ಅಪ್ ಮಾಡ್ಬಿಟ್ಟು. ಇಲ್ಲ ಮಾರ್ಕೆಟ್ ಈ ರೀತಿ ಹ್ಯೂಜ್ ಗ್ಯಾಪ್ ಆದ ಗ್ಯಾಪ್ ಅಪ್ ಆದಾಗ ಕೆಳಗಡೆ ಅಥವಾ low of the day break down ಮಾಡ್ತಾ low slowly slowly twenty two three hundred ಹತ್ರ ಬಂದು ಅಲ್ಲಿಂದ ರಿಟರ್ನ್ ಮೇಲ್ಗಡೆ ಹೋಗುವ ಸಾಧ್ಯತೆ ಕೂಡ ಇದೆ, ರೈಟ್? ಸೊ ಇಷ್ಟು ನಾನು ನಿಫ್ಟಿನಲ್ಲಿ ಥಿಂಕ್ ಮಾಡಿದ್ವಿ gap up gap down angle ಇಂದ. ಇನ್ ಕೇಸ್ ಫ್ಲಾಟ್ ಅಂದ್ರೆ ಲಾಜಿಕಲ್ ಥಿಂಕ್ ಮಾಡೋದು ಇವತ್ತಿನ ಟಾಪ್ ಇದೆಲ್ಲ ಟ್ವೆಂಟಿ ಟು ಟೂ ಹಂಡ್ರೆಡ್ ಅಥವಾ ಟ್ವೆಂಟಿ ಟೂ ತೌಸಂಡ್ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಯೂಶಲಿ ವಿಕ್ಸ್ ಕೂಡ ಡೌನ್ ಆಗ್ತಾ ಇದ್ರೆ it's a best to go for strangle selling. Okay, out of the money call ಮತ್ತೆ ಪುಟ್ ನ ಸೆಲ್ ಮಾಡ್ತೀರಿ ಅಥವಾ ಅಟ್ the money straddle ನ ಮಾಡಿದ್ರು ಕೂಡ sell put okay and call ನ ಸೆಲ್ ಮಾಡಿದ್ರೆ you definitely obviously V I X down ಆದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಇನ್ಕಮ್ ನಿತ್ ನಿತ್ತಲ್ಲೇ ಮಾಡುತ್ತೀರಿ ಮಾರ್ಕೆಟ್ ಒಳಗಡೆ. So let us see of Sensex one because ಇದ್ರದ್ದು ನಾಳೆ expiry ಇದೆ. ಸೊ ಅದ್ರ ಪ್ರಕಾರ ಆಪ್ಷನ್ ಚೈನ್ ಫಸ್ಟಿಗೆ ನೋಡ್ಕೊಳ್ಳಿ. ಸೊ ಒನ್ ಡೇ expiry ಇರೋದ್ರಿಂದ ಹೆವಿಲಿ ಇಲ್ಲಿ ಓ I changes ಆಗಿದೆ, ಓಪನ್ ಇಂಟ್ರೆಸ್ಟ್ ಚೇಂಜಸ್ ಕೂಡ ಆಗಿರುತ್ತೆ. So first of all first technically major level support ನ ಮಾರ್ಕ್ ಮಾಡಿ ಇಟ್ಕೋತೀನಿ ಅಂಡ್ ಇಲ್ಲಿ ಕೂಡ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಮತ್ತೊಮ್ಮೆ ಮಾಡೋಣ, why not? Day angle ಪ್ರಕಾರ okay, we will draw a major level support around here. Okay, that is around seventy two thousand seven hundred level, correct, done. So ಇದ್ರ ಜೊತೆಗೆ ಮಾರ್ಕೆಟ್ ಒಳಗಡೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು ನಮಗೆ ಲಾಜಿಕಲಿ ಈಗ ಇಮಿಡಿಯೇಟ್ಲಿ ಕೂಡ ಕಾಣ್ತಾ ಇರೋದು ಈ target, that seventy three thousand seven hundred. Okay, total thousand point range. Okay, ಇದನ್ನ ನಾನು ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀನಿ ಲಾಜಿಕಲಿ. ಅಂಡ್ ಇವಾಗಲೂ ನಿಫ್ಟಿನಲ್ಲಿ ಏನ್ ಕಂಡ್ರಿ ಅದೇ ಸ್ಟೋರಿನ ಇಲ್ಲಿ ರಿಪೀಟ್ ಮಾಡಿದ್ರೆ ಸಾಕು. ಓಕೆ, ಮೋರ್ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಇದು expiry ಇರೋದ್ರಿಂದ ಇನ್ ಕೇಸ್ ಏನಾದ್ರೂ ರೇಂಜ್ ಬೌಂಡ್ ಆಕ್ಷನ್ ಕಂಡಿತ್ತು ಅಂತ ತಿಳ್ಕೊಳ್ಳಿ, seventy three seven hundred and seventy two seven hundred ಕಂಡ್ರೆ, ಸೊ ಸ್ವಲ್ಪ ದೂರ ಹೋಗಿ ಒಂದು ಮುನ್ನೂರು ನಾನ್ನೂರು ಪಾಯಿಂಟ್ ಕೆಳಗಡೆ ಮೇಲ್ಗಡೆ ಹೋಗ್ಬಿಟ್ಟು ಇದ್ರ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಸ್ಟ್ರಾಂಗಲ್ ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ ಅಥವಾ ಸ್ಟ್ರಾಡಲ್ ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ. ಎರಡು ಕಡೆ ಹೆಜ್ ಕೊಡಿ ಸ್ವಲ್ಪ ಸ್ವಲ್ಪ ಎರಡ್ನೂರು ಪಾಯಿಂಟ್ ಮುನ್ನೂರು ಪಾಯಿಂಟ್ ಮೇಲೆ ಕೆಳಗಡೆ. ಸೊ ಅವಾಗ ಐರನ್ ಕಾಂಟ್ರಾ ಆಗ್ಬೋದು. ಇನ್ ಕೇಸ್ ಸೆವೆಂಟಿ ತ್ರೀ ತೌಸಂಡ್ಗೆ ಮಾರ್ಕೆಟ್ ಕ್ಲೋಸ್ ಆಗ್ಬೋದು ಅನಿಸಿದ್ರೆ, round number psychology, right? So ಅವಾಗ ನೀವು ಸೆವೆಂಟಿ ತ್ರೀ ತೌಸಂಡ್ ಕಾಲ್ ನ ಪುಟ್ಟ ಸೆಲ್ ಮಾಡ್ತೀರಿ. ಅಂಡ್ ಮೇಲೆಗಡೆ ಎರಡ್ನೂರು ಪಾಯಿಂಟ್ ಅಥವಾ ಕೆಳಗಡೆ ಎರಡ್ನೂರು ಪಾಯಿಂಟ್ ಕೆಳಗಡೆ ಬಂದು ನೀವು ಎರಡ ಹೆಜ್ ನ ಬೈ ಮಾಡಿದ್ರೆ it will become a iron fly, right? ಉಳ್ಕಿದ್ದೆಲ್ಲಾನು copy cat Nifty ತರನು ಮಾಡ್ಕೊಳ್ಳೋಣ logically here. So let us see option chain here. Option chain ಪ್ರಕಾರ major to major open interest built up ಆಗಿರೋದು ಸೆವೆಂಟಿ ತ್ರೀ ತೌಸಂಡ್ಗೆ ಆರು ಲಕ್ಷದ ಅರವತ್ತೆರಡು ಸಾವಿರ ಪುಟ್ನಲ್ಲಿ, ಕಾಲ್ ನಲ್ಲಿ ಕೂಡ ಅಷ್ಟೇ ಆಲ್ಮೋಸ್ಟ್ ಇದೆ. ಸೊ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ market could be closing at seventy three thousand here. Market seventy three thousand ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ ನೆಕ್ಸ್ಟ್ ಹೈಯೆಸ್ಟ್ ಕಾಣ್ತಾ ಇರೋದು seventy three five hundred. Okay, so market seventy three five hundred ಹೋಗ್ಬೋದು, ಇಲ್ಲ ಸೆವೆಂಟಿ ಫೋರ್ ತೌಸಂಡ್ ವರೆಗೂ ಹೋಗ್ಬೋದು. ಸೊ ಬಾಟಮ್ ಅಲ್ಲಿ ಲಾಜಿಕಲ್ ಥಿಂಕ್ ಮಾಡಿದ್ರೆ ಸೆವೆಂಟಿ ತ್ರೀ ತೌಸಂಡ್ ನ ಮಾರ್ಕೆಟ್ ಹೋಲ್ಡ್ ಮಾಡಲಿಲ್ಲ ಅಂದ್ರೆ max to max technical major level support ಇದೆ ಸೆವೆಂಟಿ ಟು ಸೆವೆನ್ ಹಂಡ್ರೆಡ್ ಅಥವಾ seventy two five hundred round number psychology ಹೋಗ್ಬೋದು. ಅದನ್ನೇ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇದೆ logically here. Okay, so Sensex ನೋಡ್ಕೊಂಡಿದ್ರಿ. What about Bank Nifty? Bank Nifty ಇಷ್ಟೊಂದು ಇಫೆಕ್ಟ್ ಆಗಿರಲಿಲ್ಲ, ಬಟ್ ಇವಾಗ ಹೆವಿ ಇಫೆಕ್ಟ್ ಆಗಿದೆ. So let see in day angle. Day angle ಅಲ್ಲಿ ನೋಡಿದ್ರೆ, okay, whatever support has been broken completely, fifty thousand eight hundred level. So ಈಗ ಮಾರ್ಕೆಟ್ ಇವತ್ತಿನ ಲೋನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ತಿಳ್ಕೊಳ್ಳೋಣ, that is forty nine thousand one hundred level. Earliers ಕೂಡ ಈ ಮಾರ್ಕೆಟ್ ಈ ಝೋನ್ ಇಂಪಾರ್ಟೆಂಟ್ ಲೆವೆಲ್ ಅಂತಾನೆ ಟ್ರೀಟ್ ಮಾಡ್ತಾ ಇತ್ತು. ಇವತ್ತಿನ ಟಾಪ್ ನಾನು ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೋತೀನಿ ಅಂಡ್ ಅದ್ರ ಜೊತೆಗೆ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಕೂಡ ರೆಸ್ಪೆಕ್ಟ್ ಆಗಿ ಅದೇ ಇಟ್ಕೊಡ್ತೀನಿ as it is. Okay, next level major level support ಕಾಣ್ತಾ ಇರೋದು. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಕೆಳಗಡೆ ಹೋದ್ರೆ we have a major level support around forty eight eight hundred level. Moving average ಹಾಕಿ ನೋಡ್ಕೊಳ್ಳಿ, ಈಗಲೂ ಕೂಡ ಟ್ವೆಂಟಿ ಆಗಲಿ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ ಆಗಲಿ ಎರಡು ಕೂಡ ಹತ್ರ ಹತ್ರನೇ ಇದೆ. So they will play a major level support and resistance angle. Okay, so ಇದನ್ನ ನೋಡ್ಕೊಂಡ್ಮೇಲೆ ಒಂದು ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೋತೀರಿ. ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೊಂಡ್ರೆ okay, market range bound action ಎಲ್ಲಿ ವಿಚಾರ ಮಾಡಬಹುದು ಸರ್? ಇದು fifty thousand and forty nine thousand one hundred ಅಥವಾ ಫೋರ್ಟಿ ನೈನ್ ತೌಸಂಡ್ ಅನ್ಕೊಂಡ್ರು ಅಡ್ಡಿ ಇಲ್ಲ. ಒಂದು ಸಾವಿರ ಪಾಯಿಂಟ್ ನಲ್ಲಿ ನಿಮ್ಗೆ ರೇಂಜ್ ಸಿಗುತ್ತಾ. ವೈದರ್ ಮಾರ್ಕೆಟ್ ಈ ಬೌಂಡ್ರಿಯಿಂದ ಸೆಲ್ ಮಾಡಿದ್ರೆ ಈ ಬೌಂಡ್ರಿವರೆಗೂ ಅಥವಾ forty nine thousand one hundred ಇಂದ ಇಲ್ಲಿವರೆಗೂ ಈ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. ವೆರಾಸ್ ನಡುವೆ ನೀವು ಅವಾಯ್ಡ್ ಮಾಡ್ತೀರಿ. ಈವನ್ ಮಾರ್ಕೆಟ್ ನಾಳೆ ನಿಮಗೆ ಲಾಜಿಕಲಿ ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗ್ತಾ ಇದೆ, ಫಿಫ್ಟಿ ತೌಸಂಡ್ ಮೇಲೆ ಕಡೆ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಆಗ್ತಾ ಇದ್ರೆ ಒಂದು ರೌಂಡ್ ನಂಬರ್ ಪ್ರಕಾರ fifty thousand five hundred to earlier major level resistance support ಆಗಿತ್ತಲ್ಲ, ಅದ್ರ ರೆಸಿಸ್ಟೆನ್ಸ್ ಕೆಲಸ ಮಾಡುತ್ತೆ. ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡ್ಬೋದು. ವೆರಾಸ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟರು ಫೋರ್ಟಿ ನೈನ್ ತೌಸಂಡ್ ಹತ್ರ ಹತ್ರ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇದೆ, ಮತ್ತೆ ಬೈ ಮಾಡ್ತೀರಿ. ಫೇಲ್ ಆದ್ರೆ Then you have a major to major target about forty eight seven hundred. ಇದೊಂದು ಸ್ವಲ್ಪನೇ ಸ್ವಲ್ಪ ಮೊಮೆಂಟಮ್ ಇದೆ, ಹಾರ್ಡ್ಲಿ ನಿಮಗೆ ಒಂದು ಮುನ್ನೂರು ನಾಲ್ಕುನೂರು ಪಾಯಿಂಟ್ ವರ್ಗು. Okay, so logical gap up ಕೊಟ್ಟರು ಈ ಜಾಗ ಅರ್ಲಿಯರ್ ಮೇಜರ್ ಸಪೋರ್ಟ್ ಸಪೋರ್ಟ್ ಇತ್ತಲ್ಲ, ಸೆಲ್ಲಿಂಗ್ ತರ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ ಸೆಲ್ಲಿಂಗ್ ಕಡೆ ಹೋಗ್ತೀರಿ with small to small S L, go for easy targets to down side here fifty thousand. Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಕೊಟ್ಟರು ನಿಮಗೆ ಆನ್ಸರ್ ಮಾತಾಡಿದೀನಿ, ನಡುವೆ ಕೊಟ್ಟರೆ ಕೂಡ ಮಾತಾಡಿದೀನಿ how to trade here. So valuable ಏರಿಯಾಸ್ಗಳನ್ನ ಇವತ್ತಿನ ಟಾಪ್ ಅಂಡ್ ಬಾಟಮ್ ಮಾರ್ಕ್ ಮಾಡ್ಕೋತೀರಿ. Value that is fifty thousand eight hundred mark ಮಾಡ್ಕೋತೀರಿ, forty nine one hundred mark ಮಾಡ್ಕೋತೀರಿ ಅಂಡ್ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ valuable ಏರಿಯಾಗಳನ್ನ mark ಮಾಡ್ಕೋತೀರಿ. Even huge gap gap down ಆದ್ರೂ ಕೂಡ ಈ ಜಾಗದಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡುತ್ತಾ ಅಥವಾ ಬ್ರೇಕ್ ಡೌನ್ ಆಗುತ್ತಾನೆ ಅಬ್ಸರ್ವೇಷನ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀರಿ. ಸೊ ಇಲ್ಲಿ ಆಪ್ಷನ್ ಚೇನ್ ನೋಡೋದು ಬೇಡ, because hugely market volatile ಆಗಿದೆ. Let us go Fin Nifty here. Fin Nifty ನೋಡ್ಕೊಳ್ತೀರಿ ಏನಾಗ್ತಾ ಇದೆ. ಫಿನ್ ನಿಫ್ಟಿ ಒಳಗೆ ಕೂಡ so twenty four two hundred earlier level major level support ಅನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ. ನಾವು ನೀನು ಮೊನ್ನೆ ಡಿಸ್ಕಷನ್ ಮಾಡ್ತಾ ಇದ್ವಿ, ಟ್ವೆಂಟಿ ಫೋರ್ ಫೈವ್ ನ ಬ್ರೇಕ್ ಡೌನ್ ಆದ್ರೆ ಇಲ್ಲಿವರೆಗೂ ಬರುತ್ತಂತೆ. ಮಾರ್ಕೆಟ್ ಓಪನಿಂಗ್ ಆ ಲೆವೆಲ್ ಆಗಿದೆ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನ ಇವತ್ತು ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದೆ. ಅದನ್ನ ನಾನು ಸಪೋರ್ಟ್ ಅಂತ ಮಾರ್ಕ್ ಮಾಡ್ತೀನಿ. ಈ ಗ್ಯಾಪ್ ನ ಮಾರ್ಕೆಟ್ ಈಗ ಫಿಲ್ಅಪ್ ಮಾಡಿದೆ, ನೋಡ್ಕೋಬಹುದು ಈ earlier level support. Yup, so logical ಇದೆ. ಮಾರ್ಕೆಟ್ ಈ ಬೌಂಡ್ರಿಯಿಂದ ಸೆಲ್ಲಿಂಗ್ ಸಿಗ್ಬೋದು, ಈ ಬೌಂಡ್ರಿಯಿಂದ ಬೈಯಿಂಗ್ ಸಿಗ್ಬೋದು. ಸೊ ನಡುವೆ ಅದರ ಕೆಲಸ ಇಲ್ಲ. In case huge gap up like twenty four two ಹಂಡ್ರೆಡ್ಗೆ ಕೊಟ್ರೆ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅಥವಾ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಸಿಗುತ್ತಾ, ಅದು ಇಂಪಾರ್ಟೆಂಟ್ ಇದೆ. ಯಾವ ಡೈರೆಕ್ಷನ್ ಅಂತ ಕ್ಲಿಯರ್ ಹೇಳಿ ಕೂಡ ಬರ್ತಾ ಇಲ್ಲ. ಈವನ್ ಗ್ಯಾಪ್ ಡೌನ್ ಕೂಡ ಕೊಟ್ಟರು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ, ಇಲ್ಲಿ ಸಪೋರ್ಟ್ ಆಂಗಲ್ ಇಂದ twenty three five hundred break down ಆದ್ರೆ ಸೆಲ್ಲಿಂಗ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡ್ತೀರಿ ಫಿನ್ ನಿಫ್ಟಿ ಒಳಗಡೆ. What about mid cap Nifty? Mid cap Nifty ನೋಡ್ಕೋತೀರಿ. Here important ಏನಪ್ಪಾ ಅಂದ್ರೆ market ten thousand eight hundred ನಾವು ಡೈರೆಕ್ಟ್ ಟಾರ್ಗೆಟ್ ವಿಚಾರ ಮಾಡಿದ್ವಿ, ಬಟ್ ಮಾರ್ಕೆಟ್ ಹೋಗಿದ್ದೆ opening eleven ten thousand three hundred ಹತ್ರ ಅಂಡ್ ಕ್ಲೋಸ್ ಆಗಿದ್ದು ಟೆನ್ ತೌಸಂಡ್ ಏಟ್ ಹಂಡ್ರೆಡ್ ಹತ್ರ ಹತ್ರ. ಸೊ ಡೇ ಆಂಗಲ್ ಇಂದ ನೋಡ್ಕೊಳ್ತೀರಿ, ಈ ಲೆವೆಲ್ ನ ನಾಳೆ ಮಾರ್ಕೆಟ್ ರೀಕ್ಲೇಮ್ ಆಂಗಲ್ ಮಾಡ್ಕೊಂಡಿದೆ. ಹೈಯರ್ ಲೋ ಮಾಡಿದ್ರೆ ನಮಗೆ ಟಾರ್ಗೆಟ್ ಆಗೋದು ಲೆವೆನ್ ತೌಸಂಡ್ ಟೂ ಹಂಡ್ರೆಡ್. ಇಲ್ಲ ಮಾರ್ಕೆಟ್ ಈ ಝೋನ್ ಅನ್ನ ರಿಜೆಕ್ಷನ್ ತರ ಫೇಸ್ ಮಾಡ್ತಾ ಇದ್ರೆ ನೀವು ಸಿಕ್ಸ್ಟಿ ಪರ್ಸೆಂಟ್ ಏರಿಯಾನ ಫಿಬೋನಚ್ಚಿ ಹಾಕಿ ಡ್ರಾ ಮಾಡ್ಕೊಂಡ್ಬಿಟ್ಟು ಅದನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಫಿಬೋನಚ್ಚಿ ಪ್ರಕಾರ ಅದ್ರ ಜೊತೆ ಜೊತೆಗೆ ಈ ಅರ್ಲಿಯರ್ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ten thousand six hundred and ಇದನ್ನು ಬ್ರೇಕ್ ಡೌನ್ ಆದ್ರೆ ಕೆಳಗಡೆವರೆಗೂ ಥಿಂಕ್ ಮಾಡ್ತೀರಿ. ವೆರಾಸ್ ಮಾರ್ಕೆಟ್ ರೇಂಜಿಂಗ್ ಆಗ್ಬೋದು ಇನ್ ಕೇಸ್ ಏನಾದ್ರೂ ಗ್ಯಾಪ್ ಡೌನ್ ಇದೇ ರೇಂಜ್ ಒಳಗಡೆ ಉಳಿತಾ ಇದ್ರೆ. So whereas this one is easy way. Okay, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ರೆ ಚೆನ್ನಾಗಿದೆ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟರೆ ಹ್ಯೂಜ್ ಆಗಿ ಟೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ, ಆವಾಗ ಈ ಮಾರ್ಕೆಟ್ ಇಲ್ಲಿ ಬೈಯಿಂಗ್ ಕ್ರಿಯೇಷನ್ ಆಗಿತ್ತಲ್ಲ ಅದು ಫೇಲ್ ಮಾಡುತ್ತೆ, ವಾಪಸ್ ನಿಮಗೆ ವಾಪಸ್ bottom of the ten thousand four hundred ಹತ್ರ ಕೂಡ ಕರ್ಕೊಂಡು ಹೋಗ್ಬೋದು. ಇಷ್ಟೊಂದು ಇಂಡೆಕ್ಸ್ ಅನಾಲಿಸಿಸ್ ಆಗಿದೆ. ಕ್ವಿಕ್ಲಿ ಕೆಲವೊಂದು ಸ್ಟಾಕ್ಗಳಿವೆ which are performing very well. Apollo Hospital ಏನು ಬಿದ್ದಂಗೆ ಕಾಣ್ತಾ, look at your day angle ಇಂದ. ಅಂಡ್ ಈಗಲೂ ಕೂಡ ಮಾರ್ಕೆಟ್ ನಲ್ಲಿ Apollo Hospital with good volume, market ಚೆನ್ನಾಗಿರುವ ಮೊಮೆಂಟಮ್ ಅಪ್ಸೈಡ್ ಕೊಡುವ ಸಾಧ್ಯತೆ ಇದೆ. ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗಿದೆ, ಮಾರ್ಕೆಟ್ ಕಾನ್ಸಲ್ಟೇಷನ್ ಆಗಿದೆ. ಇನ್ನೇನ್ ಮೊಮೆಂಟಮ್ ಬರುವ ಸಾಧ್ಯತೆ ಇದೆ, ಏಳು ಸಾವಿರ ಅಥವಾ ಏಳು ಸಾವಿರದ ಎರಡ್ನೂರವರೆಗೂ ಮಾರ್ಕೆಟ್ ಕಾನ್ಸಲ್ಟೇಷನ್ ಅಥವಾ ಟ್ರೈ ಆಗಬಹುದು.
ಏಷ್ಯನ್ ಪೇಂಟ್ ಕೂಡ ನೋಡ್ಕೋತೀರಿ, ಬಿದ್ದಂಗೆ ಅನಿಸ್ತಾ ಇಲ್ಲ ಮಾರ್ಕೆಟ್. ಏನಾಗಿದೆ ಎಲ್ಲ ಕವರ್ ಮಾಡ್ಕೊಂಡಿದೆ. ಎರಡ್ ಸಾವಿರದ ಮುನ್ನೂರ ಎಂಬತ್ತರ ಮೇಲ್ಗಡೆ ಒಂದು ಮೊಮೆಂಟಮ್ ಆದ್ರೆ ವಾಪಸ್ ಮಾರ್ಕೆಟ್ ನಿಮಗೆ ಎರಡ್ ಸಾವಿರದ ಐದ್ನೂರು ಕನ್ವರ್ಟ್ ಮಾಡಬಹುದು. ಅಂಡ್ ಇವನ್ ಮ್ಯಾರಿಕೋ ಕೂಡ. ಸೊ ಇವನ್ ಫಾರ್ಮಾಸ್ಯೂಟಿಕಲ್ಸ್ ಜೊತೆ ಜೊತೆಗೆ ಕೆಲವೊಂದು ಎಫ್ ಎಂ ಸಿ ಸ್ಟಾಕ್ಸ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಏನು ಬಿದ್ದಂಗೆ ಆಗಿಲ್ಲ, ಹಾರ್ಡ್ಲಿ ಬಿದ್ದಂಗೆ ಕಾಣ್ತಾ ಇದೆ. ಸೊ ಇವುಗಳು ನಾಳೆ ನಿಮ್ಗೆ ಏನಾದ್ರು ಕವರ್ ಅಪ್ ಸಿಗ್ತಾ ಇದ್ರೆ, ಪಾಸಿಟಿವಿಟಿ ಸಿಗ್ತಾ ಇದ್ರೆ ಇವನ್ನ ನಾವು ಕ್ಯಾಚ್ ಮಾಡಬಹುದು as a defensive stock. Even F M C stock ಒಳಗಡೆ this one is a Britannia Industries ನೋಡ್ಕೋಬಹುದು, ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಮಾಡಿದೆ. ಇವತ್ತಿನ ಟಾಪ್ ಇರೋ ಮಾರ್ಕೆಟ್ ಏನಾದ್ರು ಪಾಸ್ ಮಾಡ್ತಾ ಇದ್ರೆ, okay, above five thousand one hundred you can try for five thousand four hundred six hundred ಈ ರೀತಿ ಥಿಂಕ್ ಮಾಡ್ಬೋದು. ಹಾರ್ಡ್ಲಿ ಅಂಡ್ ಹಾರ್ಡ್ಲಿ ಭಾರತಿ ಏರ್ಟೆಲ್ ಕೂಡ ಒಂದ್ ಸ್ವಲ್ಪ ಲೈಟ್ ಆಗಿ ಇಲ್ಲಿ ಕನ್ಕ್ಲೂಷನ್ ಆಗಿದೆ, ಮಾರ್ಕೆಟ್ ಡೌನ್ ಸೈಡ್ ಆಗಿದೆ. ದೋ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ನ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಟ್ರೆಂಡ್ ಲೈನ್ ಸಪೋರ್ಟ್ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ, ಫೇಲ್ ಮಾಡಿದ್ರೆ ಲಾಜಿಕಲ್ ಸಪೋರ್ಟ್ ಸಿಕ್ಸ್ಟೀನ್ ಏಯ್ಟಿ ಕೆಳಗಡೆ ಹೋದ್ರೆ ಮೊಮೆಂಟಮ್ ಡೌನ್ ಸೈಡ್ ಅಂತ ಥಿಂಕ್ ಮಾಡ್ತೀರಿ. So let see A C C ಕೂಡ. ಎ ಸಿ ಸಿ ನೋಡ್ಕೊಳ್ತೀರಿ, ಗ್ಯಾಪ್ ಡೌನ್ ಆದ ಕೂಡಲೇ ಕಂಪ್ಲೀಟ್ಲಿ ರಿಕವರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದೆ. ಮಾರ್ಕೆಟ್ ಈ ಗ್ಯಾಪ್ ಫಿಲ್ ಅಪ್ ಮಾಡಬಹುದು, ಅದಕ್ಕೊಂದು ಪ್ರಯತ್ನ ಆಗ್ಬೋದು, ಅಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದು ಅಥವಾ ನೈನ್ಟೀನ್ ಸಿಕ್ಸ್ಟಿಂದ ಮೇಲ್ಗಡೆ ಹೋಗ್ಬೋದು. ಅಂಡ್ ಇವನ್ ಎಚ್ ಯು ಎಲ್ ಕೂಡ ನೋಡ್ಕೊಳ್ತೀರಿ, it has not at all fallen, ಆ ರೀತಿನೇ ಅನಿಸ್ತಾ ಇದೆ. ಸೊ ಇದನ್ನು ಕೂಡ ನಾವು ಇಂಟ್ರಾಡೇ ಆಂಗಲ್ ಇಂದ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಸಿಗ್ತಾರೆ ಟ್ರೆಂಡ್ ಲೈನ್ ನ ನಾವು ಲಾಜಿಕಲ್ ಟಾರ್ಗೆಟ್ ಮಾಡೋಣ ಎರಡ್ ಸಾವಿರದ ಮುನ್ನೂರು ಒಳಗಡೆ. ಓಕೆ, ಈ ರೀತಿ ಕೆಲವೊಂದು ಕೆಲವೊಂದೇ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀನಿ, which are very easy and fundamentally ಚೆನ್ನಾಗಿರೋ ಸ್ಟಾಕ್ಗಳು, ಮೇಲ್ಗಡೆ ಹೋಗಿರುವಂತ ಸ್ಟಾಕ್ಗಳು. ಅಂಡ್ ಈ ಇದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀನಿ, ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಂಡ್ ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಅಲ್ಲೂ ಕೂಡ ಫ್ರೀ ಆಗಿ ಹಾಕಿರ್ತೀನಿ, ಯೂಸ್ ಮಾಡಿ. ಏನೋ ಒಂದು ಅರ್ಥ ಆಗ್ಲಿಲ್ಲ ನಮಗೆ ಪೋಸ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ. ಅದ್ರ ಜೊತೆಗೆ ಮೇ ಒಂದರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಹೇಳಿದ್ದೀನಿ. ಬಹಳಷ್ಟು ಜನ ಸರ್ ಹದಿನೈದು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಓಕೆ, ಒಂದೊಂದು ಲಕ್ಷ, ಒಂದೂವರೆ ಲಕ್ಷಗಟ್ಟಲೆ ಲಾಸ್ ಮಾಡ್ತಿರ್ತೀರಿ. ನಾವು ಇಟ್ಟಿರೋ ಫೀಸ್ನ ಒಂದ್ಸಲ ಕನ್ಸಿಡರ್ ಮಾಡ್ಕೊಳ್ಳಿ. ಅದು ಕೂಡ ಇಪ್ಪತ್ತು ಜನನೇ ತಗೊಳ್ತಾ ಇದ್ದೀವಿ. ಇಷ್ಟ ಆದ್ರೆ ಸಿಲೆಬಸ್ ಕಾಪಿ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಂಡು ಆದಷ್ಟು ಬೇಗ ಜಾಯ್ನ್ ಆಗ್ತೀರಿ. ಜಾಯ್ನ್ ಆದ್ರೆ ಇವಾಗಲೇ ನಾಳೆಯಿಂದನೇ ಮಾರ್ನಿಂಗ್ ಸೆಷನ್ ನ ಜಾಯ್ನ್ ಆಗ್ಬೋದು. ಬಟ್ ರೆಗ್ಯುಲರ್ ಕ್ಲಾಸ್ ಮಾತ್ರ ಮೇ ಒಂದರನೇ ಶುರು ಆಗುತ್ತೆ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ ಅಂತ ತಿಳ್ಕೊಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.